News at five P M powered by M D H. ಥೇಟ್ ಮ್ಯಾಜಿಕ್ನಂತೆ ಪ್ರತಿ ಖಾದ್ಯವನ್ನ ವಿಶಿಷ್ಟಗೊಳಿಸುತ್ತೆ M D H kitchen king masala.
ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಹಿಟ್ ಆ್ಯಂಡ್ ರನ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸರ್ಕಾರ ತರಲು ಉದ್ದೇಶಿಸಿರುವಂತಹ ಕಾಯ್ದೆಯಲ್ಲಿರುವ ಕೆಲವೊಂದಿಷ್ಟು ಲೋಪದೋಷಗಳನ್ನು ನಿವಾರಣೆ ಮಾಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ಲಾರಿ ಮಾಲೀಕರು ನಿರ್ಧಾರ ಮಾಡಿದ್ದಾರೆ. ಆದರೆ ಸದ್ಯ ಎರಡು ಅಸೋಸಿಯೇಷನ್ಗಳ ಮಧ್ಯೆ ಮುಷ್ಕರ ಬೇಕಾ ಅಥವಾ ಬೇಡ ಅನ್ನೋದ್ರ ಬಗ್ಗೆ ಸಂಶಯ ಅಥವಾ ಆ ಒಂದು ಗೊಂದಲ ಈಗ ಶುರುವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ದೇಶದಲ್ಲಿ ಹಿಟ್ ಅಂಡ್ ರನ್ಗೆ ಸಂಬಂಧಪಟ್ಟಾಗೆ ಕೇಂದ್ರ ಸರ್ಕಾರ ಹೊರಡಿಸಿರುವಂತಹ ಹೊಸ ಆದೇಶ ಅನ್ನುವಂಥದ್ದು ಏನಿದೆಯೋ ಅದು ರಾಜ್ಯದಲ್ಲಿರುವಂತಹ ಪ್ರತಿ ರಾಜ್ಯದಲ್ಲಿರುವಂತಹ ಚಾಲಕರಿಗೆ ಹಾಗೂ ಪ್ರತಿ ರಾಜ್ಯದಲ್ಲಿರುವಂತಹ ಲಾರಿ ಮಾಲೀಕರಿಗೆ ದೊಡ್ಡ ಮಟ್ಟದ ಒಂದು ಪರಿಣಾಮ ಬೀರುತ್ತೆ. ಈ ಸಂಬಂಧಪಟ್ಟಾಗೆ ಈ ಒಂದು ಆದೇಶ ಎನ್ನುವಂಥದ್ದು ಏನಿದೆಯೋ ಅದು ಕೂಡಲೇ ಕೇಂದ್ರ ಸರ್ಕಾರ ವಾಪಸ್ ಪಡೆದುಕೊಳ್ಬೇಕು. ವಾಪಸ್ ಪಡೆದುಕೊಳ್ಳದೆ ಇದ್ದ ಪಕ್ಷದಲ್ಲಿ ಇದೇ ತಿಂಗಳ ಹದಿನೇಳರಂದು, ಅಂದರೆ ಇದೇ ತಿಂಗಳ ಮಧ್ಯರಾತ್ರಿ ಹದಿನಾರರಿಂದ ಮಧ್ಯರಾತ್ರಿ ಹದಿನೇಳರ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ನಾವು ಇಡೀ ದೇಶದಾದ್ಯಂತ ಲಾರಿ ಎನ್ನುವಂಥದ್ದು ಏನಿದೆ ಅಗತ್ಯ ವಸ್ತುಗಳನ್ನು ಹೊರತುಪಡಿಸಿ ಬೇರೆ ಬೇರೆ ಒಂದು ಚಟುವಟಿಕೆಗಳಿಗೆ ಉಪಯೋಗ ಆಗುವಂತಹ ಲಾರಿಗಳನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ತೆಗೆಯೋದಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಇಡೀ ದೇಶದ ಲಾರಿ ಮಾಲೀಕರು ನಿನ್ನೆ ಬೆಂಗಳೂರಿನಲ್ಲಿ ಸೇರಿ ಒಂದು ಸಭೆಯನ್ನ ಮಾಡಿ ಸುದ್ದಿಗೋಷ್ಠಿಯನ್ನ ಮಾಡುವ ಮೂಲಕವಾಗಿ ರಾಜ ರಾಜ್ಯ ಸರ್ಕಾರಕ್ಕೂ ಹಾಗೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒಂದು ಸಂದೇಶವನ್ನ ನೀಡಲಿ ಎನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನ ಹೊರಗಾಕ್ತಾರೆ. ಹಾಗೂ ಆ ಒಂದು ಎಚ್ಚರಿಕೆ ಗಂಟೆಯನ್ನು ಕೂಡ ಚೆನ್ನಾರೆಡ್ಡಿ ನೇತೃತ್ವ ವಹಿಸಿಕೊಂಡು, ಅಂದ್ರೆ ಕರ್ನಾಟಕ ರಾಜ್ಯ ಲಾರಿ ಅಸೋಸಿಯೇಷನ್ ವತಿಯಿಂದ ಬೆಂಗಳೂರಿನಲ್ಲಿ ಸಭೆಯನ್ನ ಮಾಡಿದ್ದು, ಸಭೆಗೆ ಆಂಧ್ರ ಪ್ರದೇಶ, ಕೇರಳ, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ಸಾಕಷ್ಟು ಭಾಗದಿಂದ ಲಾರಿ ಮಾಲೀಕರು ಹಾಗೂ ಚಾಲಕರೆಲ್ಲರೂ ಕೂಡ ಭಾಗಿಯಾಗಿ ದಿನಾಂಕವನ್ನ ನಿಗದಿ ಮಾಡಿ ಎಚ್ಚರಿಕೆಯನ್ನ ಕೂಡ ಕೊಡ್ತಾರೆ. ಅದಾದ ಬಳಿಕ ಇವತ್ತು ಮತ್ತೊಂದು ಲಾರಿ ಮಾ ಒಂದು ಅಸೋಸಿಯೇಷನ್ ಎನ್ನುವಂಥದ್ದು ಏನಿದೆಯೋ ಷಣ್ಮುಗ ಷಣ್ಮುಗಪ್ಪ ನೇತೃತ್ವವನ್ನ ವಹಿಸಿಕೊಳ್ಳುವಂತಹ ಲಾರಿ ಮಾಲೀಕರ ಒಂದು ಅಸೋಸಿಯೇಷನ್ ಏನಿದೆಯೋ ಫೆಡರೇಷನ್ ಆಫ್ ಕರ್ನಾಟಕ ರಾಜ್ಯ ಲಾರಿ ಮಾಲೀಕರು ಹಾಗೂ ಏಜೆಂಟ್ ಅಸೋಸಿಯೇಷನ್ ಎನ್ನುವಂಥದ್ದು ಏನಿದೆಯೋ ಅವರು ಇವತ್ತು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡುವ ಮೂಲಕವಾಗಿ ಹದಿನೇಳರಂದು ಕರೆ ಕೊಟ್ಟಿರುವಂತಹ ಲಾರಿ ಮುಷ್ಕರ ಎನ್ನುವಂಥದ್ದು ಏನಿದೆ ಅದು ನಾವು ಭಾಗಿಯಾಗೋದಿಲ್ಲ, ಆ ಮುಷ್ಕರದ ವಿರುದ್ಧವಾಗಿ ನಾವು ಸಂಪೂರ್ಣವಾದಂತಹ ವಿರೋಧವನ್ನ ವ್ಯಕ್ತಪಡಿಸ್ತೇವೆ ಎನ್ನುವಂಥ ನಿಟ್ಟಿನಲ್ಲಿ ಇವರು ಉಲ್ಟಾ ಹೊಡೆದಿರುವಂತಹ ಕೆಲಸ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ವತಿಯಿಂದ ನಮಗೂ ಕೂಡ ಒಂದು ಪ್ರಸ್ತಾವನೆ ಬಂದಿರುವಂಥದ್ದು, ಸಭೆಯಲ್ಲಿ ಕೂತು ಭಾಗಿಯಾಗೋಣ, ನಿಮ್ಮೆಲ್ಲ ಸಮಸ್ಯೆಗಳನ್ನ ನಮ್ಮ ಹತ್ರ ಹೇಳ್ಕೊಳ್ಳಿ ಎನ್ನುವಂಥ ನಿಟ್ಟಿನಲ್ಲಿ ಷಣ್ಮುಗಪ್ಪ ಇವತ್ತಿನ ಸುದ್ದಿಗೋಷ್ಠಿ ನಡೆದ ನಡೆಸಿರುವಂತಹ ಒಂದು ತಂಡ ಏನಿದೆಯೋ ಅವರನ್ನ ಕರೆ ಕೊಡಲಾಗಿದೆ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಷಣ್ಮು ಷಣ್ಮುಗಪ್ಪನವರು ಇವತ್ತು ಸುದ್ದಿಗೋಷ್ಠಿಯಲ್ಲಿ ಹೇಳ್ಕೊಂಡಿರುವಂಥದ್ದು. ಈ ಮೂಲಕವಾಗಿ ಏನು ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿ ಏನಿತ್ತು ಅವರ ವಿಚಾರವಾಗಿ ಅವರು ಕೂಡ ನಮ್ಮ ಜೊತೆಗೆ ಭಾಗಿಯಾಗಲಿ, ಎಲ್ಲರೂ ಕೂಡ ಹೊಟ್ಟೆ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಕರೆಯುವಂಥ ಸಭೆಗೆ ಪಾಲ್ಗೊಂಡು ಇರುವಂಥ ಸಮಸ್ಯೆಗಳನ್ನು ನೆನ್ಕೊಂಡ್ರೆ ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರುತ್ತೆ. ಅದನ್ನ ಹೊರತುಪಡಿಸಿ ಮುಷ್ಕರ ಎನ್ನುವಂಥದ್ದಾಗ್ಲಿ, ಇಡೀ ದೇಶದಲ್ಲಿ ಲಾರಿಯನ್ನ ನಿಲ್ಲಿಸುವಂಥದ್ದಾಗ್ಲಿ ನಿಲ್ಲಿಸಿದ್ರೆ ಸಾಕಷ್ಟು ಜನರಿಗೆ ತೊಂದರೆ ಆಗತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಷಣ್ಮುಖಪ್ಪನವರು ಇವತ್ತು ಸುದ್ದಿಗೋಷ್ಠಿಯ ಮೂಲಕವಾಗಿ ಹದಿನೇಳರಂದು ನಡೆಯುವಂತಹ ಮುಷ್ಕರಕ್ಕೆ ನಾವು ಬೆಂಬಲ ಕೊಡೋದಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಮಾತುಗಳನ್ನ ಹೇಳಿರುವಂಥದ್ದು. ಈ ಮೂಲಕವಾಗಿ ಎರಡು ಬಣಗಳು ರಾಜ್ಯದಲ್ಲಿ ಲಾರಿಗಳ ವಿಚಾರವಾಗಿ ಆ ಒಂದು ಒಡನಾಟ ಒಟ್ಟಾರೆಯಾಗಿ ಇಲ್ವಾ ಎನ್ನುವಂಥ ನಿಟ್ಟಿನಲ್ಲಿ ಇದರಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ಹದಿನೇಳರಂದು ಕರೆ ಕೊಟ್ಟಿರುವಂತಹ ಲಾರಿ ಮುಷ್ಕರ ಇವರು ಬೆಂಗಳೂರಿನಲ್ಲಾಗ್ಬೋದು, ಇಡೀ ದೇಶದಲ್ಲಿ ಏನು ನಡೆಯುವಂಥ ಮುಷ್ಕರ ಯಾವುದೇ ಕಾರಣಕ್ಕೂ ಕೂಡ ಅದು ಸಕ್ಸಸ್ ಆಗೋದಿಲ್ಲ. ಇವರು ಯಾವುದೇ ರೀತಿಯಂಥ ಲೆಕ್ಕಾಚಾರಗಳನ್ನು ಹಾಕೊಂಡು ಚಾಲಕರಿಗೆ ಆಗ್ಬೋದು ಮಾಲಕರಿಗೆ ಒಳ್ಳೇದಾಗ್ಲಿ ಎನ್ನುವಂಥ ನಿಟ್ಟಿನಲ್ಲಿ ಇವರು ಮುಷ್ಕರಕ್ಕೆ ಕರೆ ಕೊಟ್ಟಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಷಣ್ಮುಖಪ್ಪನವರು ಆರೋಪವನ್ನ ಮಾಡ್ತಾರೆ. ಈ ಮೂಲಕವಾಗಿ ಎರಡು ಬಣಗಳು ಆ ಬೇರೆ ಬೇರೆ ಆಗಿರುವಂಥ ಕಾರಣದಿಂದಾಗಿ ಬೆಂಗಳೂರಿನಲ್ಲೂ ಕೂಡ ನಡೆಯುವಂತಹ ಹದಿನೇಳರ ಮುಷ್ಕರ ಎನ್ನುವಂಥದ್ದು ಏನಾದ್ರು ಫೇಲ್ಯೂರ್ ಆಗುತ್ತೆ ಎನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಹೇಳಿರುವಂಥದ್ದು. ನಿನ್ನೆ ಕೂಡ ಸುದ್ದಿಗೋಷ್ಠಿ ನಡೆಸಿರುವಂತಹ ಆ ಸಾಕಷ್ಟು ಸಂಘಟನೆಗಳಿದ್ದು ಅವರು ಇಲ್ಲ ನಾವು ಸಕ್ಸಸ್ ಮಾಡ್ತೇವೆ, ಯಾಕಂದ್ರೆ ಇದು ಲಾರಿ ಚಾಲಕರಿಗೆ ಹಾಗೂ ಲಾರಿ ಮಾಲಕರಿಗೆ ಕಂಟಕ ತರುತ್ತೆ, ಇದನ್ನು ವಾಪಸ್ ಪಡೆದುಕೊಳ್ಬೇಕು, ಇಲ್ಲದೇ ಇದ್ದ ಪಕ್ಷದಲ್ಲಿ ನಾವು ಎಚ್ಚರಿಕೆಯನ್ನ ಸದ್ಯ ಕೇಂದ್ರ ಸರ್ಕಾರಕ್ಕೆ ಕೊಡ್ತಿದ್ದೇವೆ ಎನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಕೂಡ ಸುದ್ದಿಗೋಷ್ಠಿಯಲ್ಲಿ ಚೆನ್ನಾರೆಡ್ಡಿಯವರು ಹೇಳಿರುವಂಥದ್ದು.
ವರ್ಷದ ಮೊದಲ ಸುಗ್ಗಿ ಹಬ್ಬ ಸಂಕ್ರಾಂತಿ ಸಂಭ್ರಮ ರಾಜ್ಯದೆಲ್ಲೆಡೆ ಮನೆ ಮಾಡಿದೆ. ಸಂಕ್ರಾಂತಿ ಹಬ್ಬಕ್ಕೆ ಮುಖ್ಯವಾಗಿ ಬೇಕಾಗಿರುವ ಕಬ್ಬುಗಳು ಬೆಂಗಳೂರಿಗೆ ಪೂರೈಕೆ ಆಗ್ತಾ ಇದೆ. ಸೊ ಎರಡು ರೀತಿಯ ಕಬ್ಬುಗಳಲ್ಲಿ ಕಬ್ಬು ಇದೆ ಅಲ್ಲ, ಅಂದರೆ ಅದರಲ್ಲಿ ಎರಡು ರೀತಿ ಇರುತ್ತೆ. ಒಂದು ಕಬ್ಬು ಕಬ್ಬಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ.
ಸಂಕ್ರಾಂತಿ ಹಬ್ಬದ ಮನೆ ಮಾತಾಗಿರುವಂಥದ್ದು ಸಂಭ್ರಮ. ಈಗಾಗಲೇ ಎಲ್ಲೆಡೆ ಸಿಲಿಕಾನ್ ಸಿಟಿಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಟೆಕ್ಕಿಗಳಾಗಿರ್ಬೋದು, ಮನೆ ಮನೆ ಮನೆಗಳಲ್ಲೂ ಕೂಡ ಈಗ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಕೇರ್ ಮಾರ್ಕೆಟ್ಗೆ ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಬೇಕಾದಂತಹ ವಸ್ತುಗಳು ಕೂಡ ಬಂದಿರುವಂಥದ್ದು. ಪ್ರಮುಖವಾಗಿ ಕಬ್ಬು. ಸಂಕ್ರಾಂತಿ ಹಬ್ಬ ಅಂದರೆ ಕಬ್ಬನ್ನು ಎಲ್ಲರೂ ಕೂಡ ಬಳಕೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಈ ಬಾರಿ ರೈತರಿಗೆ ಕಡಿಮೆ ಅಂದರೆ ಬೆಳೆ ಬೆಳೆದ ಕಾರಣ ಈ ಬಾರಿ ಕಬ್ಬಿಗೆ ಬೆಳೆ ಕೂಡ ಏರಿಕೆ ಆಗಿರುವಂಥದ್ದು. ಸುಮಾರು ಎರಡು ವಿಧಾನದ ಕಬ್ಬು ಕೂಡ ಬಂದಿರುವಂಥದ್ದು. ಅದರಲ್ಲಿ ಕಪ್ಪು ಕಬ್ಬುಗೆ ಬಹಳಷ್ಟು ಅಂದ್ರೆ ಬೆಲೆ ಕೂಡ ಇರುವಂಥದ್ದು. ಕಟ್ಟಿಗೆ ಮುನ್ನೂರರಿಂದ ನಾಲ್ನೂರು ರೂಪಾಯಿಗೆ ಈಗಾಗಲೇ ಮಾರಾಟ ಆಗ್ತಾ ಇದೆ. ಸುಮಾರು ಒಂದಕ್ಕೆ ನೂರಿಂದ ನೂರಿಪ್ಪತ್ತಕ್ಕೆ ಕೂಡ ಈಗಾಗಲೇ ಮಾರಾಟ ಮಾಡ್ತಾ ಇರುವಂಥದ್ದು. ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಕೂಡ ಸಂಕ್ರಾಂತಿ ಹಬ್ಬ ಅಂದ್ರೆ ಎಲ್ಲರಿಗೂ ಕೂಡ ಸಂಭ್ರಮದ ವಾತಾವರಣ ಅಂತ ಹೇಳ್ಬೋದು. ಯಾಕಂದ್ರೆ ನಾಳೆ ಮತ್ತು ನಾಡಿದ್ದು ರಜೆ ಇದೆ. ಈ ರಜಾ ಸಂದರ್ಭದಲ್ಲಿ ಕಂಪನಿಗಳಲ್ಲಂತೂ ಸಂಕ್ರಾಂತಿ ಹಬ್ಬವನ್ನ ಬಹಳ ಸಂಭ್ರಮದಿಂದ ಇವತ್ತಿನಿಂದಲೇ ಆಚರಣೆ ಕೂಡ ಮಾಡ್ತಾ ಇರುವಂಥದ್ದು. ಈಗಾಗಲೇ ನಮ್ಮ ಭಾರತೀಯ ಸಂಪ್ರದಾಯದ ಅಂದ್ರೆ ಡ್ರೆಸ್ ಆಗಿರ್ಬೋದು, ಹಾಗೇನೆ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂತಹ ವಿಧ ವಿಧಾನಗಳ ತಿಂಡಿ ಆಗಿರ್ಬೋದು, ಹಾಗೇನೆ ಮಾರ್ಕೆಟ್ಗೆ ಕೂಡ ಹಾಗೇನೆ ಹೂ ಆಗಿರ್ಬೋದು, ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಪ್ರಮುಖವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಏನೆಲ್ಲ ಬೇಕೋ ಆ ವಸ್ತುಗಳು ಕೂಡ ಬಂದಿರುವಂಥದ್ದು. ಸದ್ಯ ಈ ಬಾರಿ ಕೊಂಚ ಬೆಲೆ ಏರಿಕೆ ಕೂಡ ಇರುವಂಥದ್ದು. ಆದ್ರೂ ಕೂಡ ಜನಸಾಮಾನ್ಯರು ವರ್ಷದ ಮೊದಲ ಹಬ್ಬವಾದ ಸಂಕ್ರಾಂತಿ ಹಬ್ಬವನ್ನ ಬಹಳ ಸಂಭ್ರಮದಿಂದ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಸಿಲಿಕಾನ್ ಸಿಟಿಯಲ್ಲಿ ಸಂಕ್ರಾಂತಿ ಹಬ್ಬ ಬಹಳಷ್ಟು ಮನೆ ಮಾತಾಗಿದೆ ಹೇಳ್ಬಹುದು.
ಲೋಕ ಚುನಾವಣೆಗೆ ಬಿಜೆಪಿ ಭರ್ಜರಿ ತಯಾರಿ ನಡೆಸ್ತಾ ಇದೆ. ಚಾಮರಾಜನಗರದಲ್ಲಿ ದಲಿತ ಮತ ಸೆಳೆಯಲು ಜನವರಿ ಇಪ್ಪತ್ತೇಳರಂದು ಭೀಮಾ ಸಮಾವೇಶ ನಡೆಸಲು ಮುಂದಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಸುರೇಶ್.
ಲೋಕಸಭಾ ಚುನಾವಣೆಗೆ ಬಿಜೆಪಿ ರಣತಂತ್ರವನ್ನೇ ಹೆಣೆಯುತ್ತಿದ್ದು, ಈಗ ಸಮಾವೇಶಗಳ ಮೂಲಕ ದಲಿತ ಮತಗಳನ್ನು ಸೆಳೆಯಲು ಆರಂಭ ಮಾಡಿದೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಎಸ್ಸಿ ಮೀಸಲು ಲೋಕಸಭಾ ಕ್ಷೇತ್ರವಾಗಿದ್ದು, ಹಾಲಿ ಬಿಜೆಪಿ ಸಂಸದರೇ ಇದ್ದಾರೆ. ಈ ಸಂಸತ್ ಸ್ಥಾನವನ್ನು ಹೇಗಾದರೂ ಮಾಡಿ ಉಳಿಸಿಕೊಳ್ಳಲೇಬೇಕೆಂಬ ಪಟ್ಟು ಹಿಡಿದಿರುವ ಬಿಜೆಪಿ ಪಾಳೆಯ ಈಗ ದಲಿತ ಮತಗಳನ್ನು ತನ್ನತ್ತ ಸೆಳೆಯಲು ಮುಂದಾಗಿದೆ. ಈ ಹಿಂದೆ ಮಾದಿಗ ಮುನ್ನಡೆ ಎಂಬ ಸಮಾವೇಶವನ್ನು ರಾಜ್ಯಾದ್ಯಂತ ನಡೆಸಿ ಒಳ ಮೀಸಲಾತಿ ಕುರಿತು ಜಾಗೃತಿ ಸಮಾವೇಶಗಳನ್ನು ನಡೆಸಿ ದಲಿತ ಸಮುದಾಯದ ಎಡಗೈ ಮತದಾರರನ್ನು ತನ್ನತ್ತ ಸೆಳೆಯಲು ಪ್ರಯತ್ನ ಮಾಡಿತ್ತು. ಈಗ ಅದೇ ರೀತಿ ದಲಿತ ಸಮುದಾಯದ ಬಲಗೈ ಮತದಾರರನ್ನ ತನ್ನತ್ತ ಸೆಳೆಯಲು ಬಿಜೆಪಿ ಮುಂದಾಗಿದೆ. ಜನವರಿ ಇಪ್ಪತ್ತ ಏಳರಂದು ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ಭೀಮ ಸಮಾವೇಶ ಎಂಬ ಒಂದು ಜಾಗೃತಿ ಸಮಾವೇಶವನ್ನು ನಡೆಸಲು ಎಲ್ಲ ತಯಾರಿ ಕೂಡ ನಡೆಸಲಾಗಿದ್ದು, ಈಗಾಗಲೇ ಒಂದು ಸುತ್ತಿನ ಪೂರ್ವಭಾವಿ ಸಭೆಯನ್ನು ಕೂಡ ಬಿಜೆಪಿ ಮುಖಂಡರು ನಡೆಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹಾಗೂ ಖರ್ಗೆ ಅವರಿಗೆ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಅವಮಾನ ಮಾಡಿತು, ಅದೇ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವ ರೀತಿ ಗೌರವವನ್ನು ಕೊಡುತ್ತಿದ್ದಾರೆ ಎಂಬ ಒಂದಂಶವನ್ನು ಇಟ್ಟುಕೊಂಡು ಈ ಸಮಾವೇಶ ನಡೆಸುವ ಮೂಲಕ ದಲಿತ ಸಮುದಾಯದ ಬಲಗೈ ಮತದಾರರನ್ನ ತನ್ನತ್ತ ಸೆಳೆಯಲು ಕಮಲ ಪಾಳೆಯ ಸಜ್ಜಾಗಿದೆ. ಈ ಸಮಾವೇಶಕ್ಕೆ ಬಿಜೆಪಿ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದಂತಹ ಮಂಜು ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದ ಎನ್ ಮಹೇಶ್, ಬಿಜೆಪಿ ಮುಖಂಡರಾದಂತಹ ಅಂದರೆ ದಲಿತ ಮುಖಂಡರಾದಂತಹ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಹಾಲಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಭಾಗವಹಿಸುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಸಮಾವೇಶದ ಮೂಲಕ ದಲಿತ ಮತಗಳನ್ನು ತನ್ನ ತನ್ನತ್ತ ಸೆಳೆಯಲು ಬಿಜೆಪಿ ಮುಂದಾಗಿದ್ದು, ಮಾದಿಗ ಮುನ್ನಡೆ ಸಮಾವೇಶದ ಬಳಿಕ ಈಗ ಚಾಮರಾಜನಗರದಲ್ಲಿ ಭೀಮ ಸಮಾವೇಶವನ್ನು ನಡೆಸಲು ಎಲ್ಲ ತಯಾರಿಯನ್ನು ಕೂಡ ನಡೆಸಿಕೊಂಡಿದೆ. Surendra, Zee Kannada news, Chamarajanagar.
ನಮಗೆ ರಾಜ್ಯಕ್ಕಿಂತಲೂ ರಾಷ್ಟ್ರ ರಾಜಕಾರಣದ ಮೇಲೆ ಆಸಕ್ತಿ ಜಾಸ್ತಿ. ಬೀದರ್ ಲೋಕಸಭಾ ಕ್ಷೇತ್ರದಿಂದ ನಾನು ಆಕಾಂಕ್ಷಿ ಆಗಿದ್ದೇನೆ ಅಂತ ಶಾಸಕ ಜೊತೆಗೆ ಸಿಎಂ ರಾಜಕೀಯ ಸಲಹೆಗಾರರಾಗಿರುವಂತಹ ಬಿ ಆರ್ ಪಾಟೀಲ್ ಕಲಬುರಗಿಯಲ್ಲಿ ಮಾತನಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಯಾಳ್.
ಲೋಕಸಭಾ ಚುನಾವಣೆ ವಿಚಾರವಾಗಿ ಇಂದು ಶಾಸಕ ಮತ್ತು ಸಿಎಂ ಸಿದ್ದರಾಮಯ್ಯನವರ ಸಲಹೆಗಾರ ಬಿ ಆರ್ ಪಾಟೀಲ್ ಅವರು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ್ರು. ಯಾಕಂದ್ರೆ ನಿನ್ನೆಯೂ ಸಹಿತ ಏನು ಬೆಂಗಳೂರಲ್ಲಿ ಸುದೀರ್ಘವಾಗಿ ಲೋಕಸಭೆ ಚುನಾವಣೆ ವಿಚಾರ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಪಕ್ಷದ ಒಂದು ಹೈಕಮಾಂಡ್ ಸುರ್ಜೇವಾಲಾ ಅವರ ಒಂದು ನೇತೃತ್ವದಲ್ಲಿ ಏನೋ ಒಂದು ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಸುದೀರ್ಘ ಚರ್ಚೆ ಆಯಿತು. ಮತ್ತೆ ಇಪ್ಪತ್ತು ಜನವರಿ ಇಪ್ಪತ್ತೊಂದಕ್ಕೂ ಸಹಿತ ಇನ್ನೊಂದು ಸುತ್ತಿನ ಸಭೆ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ ಅವರು, ತಾವು ಸಹಿತ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಅಂತ ಅನ್ನೋ ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಅಂದ್ರೆ ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದೀನಿ, ನನಗೆ ರಾಜ್ಯ ರಾಜಕಾರಣಕ್ಕಿಂತ ರಾಷ್ಟ್ರ ರಾಜಕಾರಣದಲ್ಲಿ ತುಂಬಾ ಹೆಚ್ಚಿನ ಆಸಕ್ತಿ ಇದೆ ಅಂತಕ್ಕಂಥ ಅಭಿಪ್ರಾಯವನ್ನ ಶಾಸಕ ಬಿ ಆರ್ ಪಾಟೀಲ್ ಅವರು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಈ ಹಿಂದೆ ಅವರು ಶಾಸಕ ಬಿ ಆರ್ ಪಾಟೀಲ್ ಅವರು ಜನತಾ ಪರಿವಾರದಿಂದ ಬಂದಂತವರು. ಆ ಸಂದರ್ಭದಲ್ಲಿ ಆ, ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ ಅವರು ಮತ್ತು ನಜೀರ್ ಸಾಬ್ ಅವರು ಸೇರಿದಂತೆ ಅವ್ರನ್ನ ರಾಜ್ಯಸಭೆಗೆ ಕಳಿಸ್ತಕ್ಕಂಥ ಒಂದು ಆ, ಚರ್ಚೆ ಆಗ್ಲೇ ನಡೆದಿತ್ತು. ಆದ್ರೆ ಅದು ಆಗ್ಲಿಲ್ಲ. ಆದ್ರೆ ಈಗಲಾದ್ರೂ ಆಗ್ಲಿ. ಹೀಗಾಗಿ ನನಗೆ ಕೇಂದ್ರದಲ್ಲಿ ಸಾಕಷ್ಟು ಚಳವಳಿಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ರೈತ ಚಳವಳಿ, ನೀರಾವರಿ ಚಳವಳಿ ಹಾಗೂ ಕಾರ್ಮಿಕ ಚಳವಳಿ ಸೇರಿದಂತಹ ಆ ರೀತಿ ಸಾಕಷ್ಟು ಸಂಪರ್ಕವೂ ಇದೆ. ಹೀಗಾಗಿ ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರವಾಗಿ ಧ್ವನಿ ಎತ್ತಲಿಕ್ಕೆ ಒಂದು ವೇದಿಕೆ ಸಿಕ್ಕಂಗಾಗುತ್ತೆ. ಈ ಹಿನ್ನೆಲೆಯಲ್ಲಿ ನಾನು ಬೀದರ್ ಲೋಕಸಭಾ ಕ್ಷೇತ್ರದ ಒಂದು ಟಿಕೆಟ್ ಆಕಾಂಕ್ಷಿಯಾಗಿದ್ದೀನಿ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಜೊತೆಗೆ ಯಾಕಂದ್ರೆ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಅವರ ಆಳಂದ ಕ್ಷೇತ್ರ, ಕಲಬುರಗಿ ಜಿಲ್ಲೆಯಿಂದ ಆಳಂದ ಮತಕ್ಷೇತ್ರ ಮಾತ್ರ ಬರುತ್ತೆ. ಹೀಗಾಗಿ ಈ ವಿಚಾರವಾಗಿ ಪತ್ರಕರ್ತರು ಪ್ರಶ್ನೆ ಮಾಡಿದ ವಿಚಾರ ಕೇಳಂತ ಅವರು, ನಾನು ಬಸವಣ್ಣನವರ ಪರಮ ಭಕ್ತ, ಬೀದರ್ ಜಿಲ್ಲೆ ಅಣ್ಣ ಬಸವಣ್ಣನವರ ಕರ್ಮಭೂಮಿ, ಹೀಗಾಗಿ ಬಸವನ ಬಸವ ಅನುಯಾಯಿಗಳು ಏನು ಅಣ್ಣ ಬಸವಣ್ಣನವರೇನು ಅನುಯಾಯಿಗಳು ಅನುಯಾಯಿಗಳಿದ್ದಾರೆ. ಯಾವುದೇ ಧರ್ಮ ಇರಲಿ, ಜಾತಿ ಧರ್ಮ ಇಲ್ಲವೇ ಇಲ್ಲ ಅದಕ್ಕೆ. ಹೀಗಾಗಿ ಎಲ್ಲರೂ ನನಗೆ ಬೆಂಬಲ ನೀಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ನನಗೆ ಇದೆ ಅಂತಕ್ಕಂಥ ಮಾತನ್ನ ಶಾಸಕ ಬಿ ಆರ್ ಪಾಟೀಲ್ ಅವರು ಹೇಳಿದ್ರು. ಅದ್ರ ಜೊತೆಗೆ ಏನು ರಾಷ್ಟ್ರ ರಾಜಕಾರಣದಲ್ಲಿ ರಾಮ ಮಂದಿರ ವಿಚಾರವಾಗಿ ಒಂದು ಚರ್ಚೆ ನಡೀತಾ ಇದೆ. ಕಾಂಗ್ರೆಸ್ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗಲ್ಲ ಅನ್ನೋ ಏನು ಬಹಿಷ್ಕಾರ ಹಾಕಿದೆ. ಈ ವಿಚಾರವಾಗಿ ಕೇಳುವಂತಹ ಸಂದರ್ಭದಲ್ಲಿ ಶಾಸಕ ಬಿ ಆರ್ ಪಾಟೀಲ್ ಅವರು ಹೇಳಿದ್ರು, ನಾಲ್ಕು ಜನ ಶಂಕರಾಚಾರ್ಯರ ಪೀಠಗಳ ಅವರೇ ಹೋಗ್ತಾ ಇಲ್ಲ, ಅವ್ರು ಹೋಗಲ್ಲ ಅಂದ್ರೆ ನಾವೇ ಹೋಗ್ಲಿಕ್ಕಾಗತ್ತೆ, ಅದು ಸಾಧ್ಯ ಇಲ್ಲ. ಒಂದು ರಾಮ ಮಂದಿರ ಅನ್ನೋದು ಒಂದು ಧಾರ್ಮಿಕ ಸಭೆ ಆಗ್ಬೇಕಾಗಿತ್ತು, ಆದ್ರೆ ಅದು ರಾಜಕೀಯ ವ್ಯಕ್ತಿಗಳ ಸಭೆ ಆಗ್ತಾ ಇದೆ. ಏನು ಶಂಕರಾಚಾರ್ಯರು ಆ ಕಾರ್ಯಕ್ರಮಕ್ಕೆ, ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ಹೇಳ್ತಿದ್ದಾರೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಭಾರಿ ಹಿನ್ನಡೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸಹಿತ, ಯಾಕಂದ್ರೆ ಅದು ಮಂದಿರ ಅಪೂರ್ಣ ಮಂದಿರ, ಪೂರ್ಣಗೊಂಡು ಅವ್ರು ಕಟ್ಟಿದ್ರೆ ಒಂದ್ ಮಾತಾಗಿತ್ತು. ಆದ್ರೆ ಅದನ್ನ ಮುಂದಿನ ಲೋಕಸಭಾ ಚುನಾವಣಾ ವಿಚಾರಕ್ಕೆ ಬಳಸ್ಕೊಳ್ಳಿಕ್ಕೆ ಈಗ ಉದ್ಘಾಟನೆ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅದೊಂದು ರಾಜಕೀಯ ಸಭೆ ಆಗ್ತಿದೆ, ಧಾರ್ಮಿಕ ಸಭೆ ಆಗ್ತಿಲ್ಲ. ಹೀಗಾಗಿ ಕಾಂಗ್ರೆಸ್ ಈ ಒಂದು ಸಭೆಗೆ ಏನು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗದೇ ಇರ್ಲಿಕ್ಕೆ ನಿರ್ಧರಿಸಿದೆ ಅಂತಕ್ಕಂಥ ಮಾತನ್ನ ಶಾಸಕ ಬಿ ಆರ್ ಪಾಟೀಲ್ ಹೇಳಿದ್ರು. Siddu Satihal, Zee Kannada news, Kalaburagi.
Belagavi ಲೋಕಸಭೆ ಅಖಾಡಕ್ಕೆ ಅಚ್ಚರಿ ಹೆಸರು ಎಂಟ್ರಿ ಆಗಿದೆ. ಮಹದಾಯಿ, ಕೃಷ್ಣ, ಕಾವೇರಿ ಸೇರಿ ಅನೇಕ ವಿಚಾರದಲ್ಲಿ ಕರ್ನಾಟಕ ಪರ ವಾದ ಮಾಡಿರುವ ಮೋಹನ್ ಕಾತರ್ಕಿ ಹೆಸರು ಈಗ ಕೇಳಿ ಬರ್ತಾ ಇದೆ. ಹಾಗಾದರೆ ಲೋಕಕರಣಕ್ಕೆ ವಕೀಲರು ಇಳಿಯಲಿದ್ದಾರಾ ಅನ್ನುವಂಥ ವರದಿ, ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ.
ಬೆಳಗಾವಿ ಜಿಲ್ಲೆ ಲೋಕಸಭಾ ಎಲೆಕ್ಷನ್ ಅಂದರೆ ಒಂದು ಅಚ್ಚರಿ ಮೂಡಿಸುವಂಥ ಕೆಲಸ ಆಗಿದೆ. ಬೆಳಗಾವಿಗೆ ಒಂದು ಹನ್ನೆರಡು ಅರ್ಜಿಗಳು ಕೂಡ ಈಗ ದೆಲ್ಲಿ ಮಟ್ಟ ಸೇರಿವೆ. ದೆಲ್ಲಿ ಮಟ್ಟದಲ್ಲಿ ಇವಾಗ ತೀವ್ರ ಚರ್ಚೆ ಕೂಡ ಆಗ್ತಾ ಇದೆ. ಪ್ರಮುಖ ನಾಯಕರಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ, ಏನು ಲೋಕೋಪಯೋಗಿ ಇಲಾಖೆಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಂತ ಅವರು ಕೂಡ ಒಂದು ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮುರ್ನಾಲ್ ಕೂಡ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಂತ ಅವರು ಕೂಡ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಕಿರಣ್ ಸಾಧನ್ ಅವರು ಉದ್ಯಮಿಗಳು ಅವರು ಕೂಡ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಡಾಕ್ಟರ್ ಏನು ಗಿರೀಶ್ ಸೋನಲ್ಕರ್ ಅವರು ಇದ್ದಿದ್ದಾರೆ, ಅವರು ಕೂಡ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇದು ಕೇವಲ ಇಲ್ಲಿ ಹನ್ನೆರಡು ಜನಗಳ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಬೆಳಗಾವಿಯ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಂತ ಹನ್ನೆರಡು ಜನ ಘಟಾನುಘಟಿ ನಾಯಕರು ಅರ್ಜಿ ಸಲ್ಲಿಸುವಂಥ ವಿಚಾರ ಬೆಳಕಿಗೆ ಬಂದಿದೆ. ಹನ್ನೆರಡು ಜನರಲ್ಲಿ ಪ್ರಮುಖವಾಗಿ ಏನಂದರೆ ಏನು ಬೆಳಗಾವಿ ಜಿಲ್ಲೆಯವರಾದಂಥ ಮೋಹನ್ ಕಾತರ್ಕಿ ಅವರು ಏನು ಹಿರಿಯ ವಕೀಲರಾಗಿರ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ, ಅವರು ಕೂಡ ಒಂದು ಅರ್ಜಿ ಸಲ್ಲಿಸಿರ್ತಾರೆ. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಮತ್ತು ಹಾಗೂ ಸಿದ್ದರಾಮಯ್ಯ ಅವರ ಜೊತೆ ನಲವತ್ತು ವರ್ಷದಿಂದ ಸಂಪರ್ಕದಲ್ಲಿದ್ದಾರೆ. ಏನು ಕಾವೇರಿ, ಕೃಷ್ಣ ಮತ್ತು ಮಹದಾಯಿ ವಿವಾದಗಳನ್ನು ಮಂಡನೆ ಮಾಡಿದಂಥ ಹಿರಿಯ ವಕೀಲರು ಇವರು. ಇವರು ಬೆಳಗಾವಿ ಮೂಲದವರಾಗಿರೋದ್ರಿಂದ ಬೆಳಗಾವಿ ಲೋಕಸಭಾ ಚುನಾವಣೆಗೆ ಅವರು ಕೂಡ ಟಿಕೆಟ್ ಕೇಳಿದ್ದಾರೆ. ಈ ಹನ್ನೆರಡು ಜನರಲ್ಲಿ ಏನು ಮೋಹನ್ ಕಾತರ್ಕಿ ಅವರು ಏನು ಲೋಕಸಭೆಗೆ ಏನು ಚುನಾವಣೆಗೆ ಒಂದು ಟಿಕೆಟ್ ಕೇಳಿದಾರಲ್ಲ, ಇದು ಎಲ್ಲರಿಗೂ ಕೈಪಾಳ್ಯದಲ್ಲಿ ಅಚ್ಚರಿ ಮೂಡಿಸಿದೆ. ಯಾಕಂದರೆ ಹಿರಿಯ ವಕೀಲರು, ಹಲವು ಕನ್ನಡ ಪರ ಏನು ಕನ್ನಡ ಪರವಾಗಿ ಮಾತನಾಡಿದವರು ಮತ್ತು ಕ ಮಹದಾಯಿ, ಕಾವೇರಿ ಹಲವು ವಿಚಾರಗಳಲ್ಲಿ ಪ್ರಮುಖ ಪಾತ್ರ ವಹಿಸಿ ವಾದ ವಿವಾದ ಮಂಡನೆ ಮಾಡಿದಂಥ ವಕೀಲರು ಇವತ್ತು ಬೆಳಗಾವಿಗೆ ಒಂದು ಲೋಕಸಭಾ ಟಿಕೆಟ್ ಕೇಳಿದಾರೆ ಅಂದರೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುತ್ತೆ. ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ಆ ನಾಯಕರಿಗೆ ಟಿಕೆಟ್ ಸಿಗ್ಬೋದಾ ಅಂತ ಕಾದು ನೋಡಬೇಕಾಗಿದೆ. ಇನ್ನೊಂದು ಕಡೆ ನೋಡಿದರೆ ಇನ್ನೊಂದು ವಿಚಾರ ಏನಂದರೆ ಸತೀಶ್ ಜಾರಕಿಹೊಳಿ ಅವರು ಏನು ಈ ಹನ್ನೆರಡು ನಾಯ ಜನ ನಾಯಕರಲ್ಲಿ ಏನು ಮೋಹನ್ ಕಾತರ್ಕಿ ಅವರನ್ನ ಬೆಳಗಾವಿಗೆ ಕರೆತರ್ತಾರ ಅನ್ನುವುದು ಕಾತುರದಿಂದ ಕಾದು ನೋಡಬೇಕು.
ಬೀದರ್ ಲೋಕಸಭಾ ಚುನಾವಣೆ ಟಿಕೆಟ್ಗೆ ಸ್ವಾಮೀಜಿಗಳ ಆಗ್ರಹ ಹೆಚ್ಚಾಗಿದೆ. ಡಾಕ್ಟರ್ ಶಂಭುಲಿಂಗ ಸ್ವಾಮಿ ಡೋಣ್ಗಾಂವ್ ಶ್ರೀಗಳಿಂದ ಸ್ಪರ್ಧೆಗೆ ಸಿದ್ಧತೆ ನಡೆಯ ಬಗ್ಗೆ ಅನಿಲ್ ಕುಮಾರ್ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ. ನೋಡೋಣ ಬನ್ನಿ.
ಲೋಕಸಭಾ ಚುನಾವಣೆ ಸಿದ್ಧತೆಯಲ್ಲಿ ಇರುವಂತದ್ದು, ಆದ್ರೆ ಆಕಾಂಕ್ಷಿಗಳು ಕೂಡ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಮಾಡಿಕೊಡೋದಾದ್ರೆ, ಇನ್ನೊಂದು ಕಡೆ ಬೀದರ್ನಲ್ಲಿ ಸ್ವಾಮೀಜಿಗಳು ಕೂಡ ಮುಂದಿನ ಲೋಕಸಭಾ ಚುನಾವಣೆಗೆ ನಿಂತ್ಕೊಳ್ಬೇಕಂತೇಳಿ ಆಕಾಂಕ್ಷಿಯಾಗಿ ಇವತ್ತು ಮುಖಂಡರನ್ನು ಭೇಟಿಯಾಗುವಂತ ಸಂದರ್ಭ ಎದುರಾಗಿರುವಂತದ್ದು. ಇನ್ನೂ ಒಂದು ಕಡೆ ಏನು ಬೀದರ್ನ ಅಲ್ಲಿರುವಂತ ಕೇಂದ್ರ ಸಚಿವರಾದಂಥ ಭರತ್ ಖೂಬಾ ಅವರು ಕೂಡ ಇದ್ರೂ ಕೂಡ ಬಿಜೆಪಿ ಪಕ್ಷದಲ್ಲಿ ಅಲ್ಲಿರುವಂತ ಮಠಾಧೀಶರು ಮಾತ್ರ ಅವರಿಗೆ ಅಲ್ಲಿ ಮೇಲಿನ ಬಿಜೆಪಿ ಮುಖಂಡರಿಗೆ ನಮಗೆ ಅಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿ ಇದ್ದೀವಿ, ನಮಗೆ ಟಿಕೆಟ್ ಕೊಡಿ, ನಾವು ಮುಂದಿನ ದಿನಗಳಲ್ಲಿ ಬೀದರ್ನ ಅಭಿವೃದ್ಧಿಗೆ ಮುಂದಾಗ್ತೀವಿ ಅಂತೇಳಿ ಹೇಳ್ತಾ ಇರುವಂತದ್ದು. ನಲವತ್ತೈದಕ್ಕೂ ಹೆಚ್ಚು ಮಠಾಧೀಶರು ಕೂಡ ಏನು ಅಲ್ಲಿ ಸ್ವಾಮೀಜಿಗಳನ್ನ ಇಲ್ಲಿ ಮುಖಂಡರನ್ನ ಭೇಟಿಯಾಗಿರುವಂತದ್ದು. ಆ ಸ್ವಾಮೀಜಿಗಳು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಯಾವ ರೀತಿ ಅಭಿವೃದ್ಧಿ ಆಗ್ಬೇಕಂತೀರಿ, ಯಾಕೆ ಇವಾಗ ಕೇಂದ್ರ ಸಚಿವರು ಇದ್ರೂ ಕೂಡ ನೀವು ಟಿಕೆಟ್ ಆಕಾಂಕ್ಷಿಯಾಗಿ ಕೇಳ್ತಾ ಇದ್ದೀರಂತ?
ಮೊದಲನೆಯದಾಗಿ ಕ್ಷೇತ್ರದ ಜನ ಹೊಸ ವ್ಯಕ್ತಿಗೆ ಮನ್ನಣೆ ಕೊಡ್ತಾ ಇದ್ದಾರೆ. ನಮಗೆ ಹೊಸ ವ್ಯಕ್ತಿ ಬೇಕು, ಅದು ನಾವು ಹೇಳ್ತಕ್ಕಂಥದ್ದೆಲ್ಲ ಸಾ ಹಲವಾರು ಟಿ ವಿಯಲ್ಲಿ ಬಂದಿದೆ. ಹಾಗಾಗಿ ನಾವು ಒಬ್ಬರು ನಮ್ಮ ಬೀದರ್ ಜಿಲ್ಲೆಯಿಂದ ಒಬ್ಬರು ಸ್ವಾಮೀಜಿ ಕಳಿಸ್ಬೇಕನ್ನತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವೆಲ್ಲ ಮಠಾಧೀಶರು ತೀರ್ಮಾನ ತಗೊಳ್ಕೊಂಡು ಸುಮಾರು ಎರಡು ವರ್ಷದಿಂದ ಇವಾಗ ನಾವೆಲ್ಲ ಅಡ್ಡಾಡ್ತಾ ಇದ್ದೀವಿ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಉದ್ಯೋಗ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ವಿದ್ಯಾ ಇರ್ಬೋದು, ಹಲವಾರು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ರಾಜಕೀಯಗಳು ಈಗ ಸ್ವಾಮೀಜಿಯವರು ಅದಾರೆ, ಅವ್ರಿಗೇನು ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಮಠ ಒಂದೇ, ಸಮಾಜ ಮಠ. ರಾಜಕೀಯದಾಗ ಇದ್ರೂ ಅಷ್ಟೇ, ಮಠದಾಗ ಇದ್ರೂ ಅಷ್ಟೇ. ರಾಜಕೀಯದಾಗ ಬಂದ್ರೆ ಇನ್ನೂ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಅವರಿಗೆ ಶಕ್ತಿ ಬರ್ತದೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಅವರಿಗೆ ನಾವು ಆಯ್ಕೆ ಮಾಡಿದ್ದೀವಿ. ಮತ್ತು ನಾವು ಎಂ ಪಿ ಟಿಕೆಟಿಗೆ ಬಲವಾದ ಆಕಾಂಕ್ಷಿಗಳಿದ್ದೀವಿ. ನಾವು ದಿಲ್ಲಿಗೂ ಕೂಡ ಹೋಗ್ಲಿಕ್ಕೆ ತಯಾರು ಮಾಡಿದ್ದೀವಿ. ಕೇಂದ್ರ ನಾಯಕರಿಗೂ ಭೇಟಿ ಮಾಡ್ತೀವಿ, ಸ್ಟೇಟದ ನಾಯಕರಿಗೂ ಭೇಟಿ. ಮುಖ್ಯವಾಗಿ ಕ್ಷೇತ್ರದ ಜನ ಹೊಸ ಮುಖವನ್ನು ಬಯಸ್ತಾ ಇದೆ.
ಆಕಾಂಕ್ಷಿ ಕೂಡ ನಮ್ಮ ಜೊತೆಗೆ ಇರುವಂತದ್ದು, ಅವ್ರನ್ನೇ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸ್ವಾಮೀಜಿಗಳೇ, ಯಾಕಂದ್ರೆ ಕೇಂದ್ರ ಸಚಿವರು ಇರುವಂತದ್ದು ಬಿಜೆಪಿಯಲ್ಲಿ, ಆ ಅಂತದ್ ಬಿಟ್ಟು ನೀವು ಅಭಿವೃದ್ಧಿ ಯಾವ ರೀತಿ ಕಾಣ್ತೀರಂತ ಅಲ್ಲಿ?
ಅಭಿವೃದ್ಧಿ ಕಾರಣದ ವಿಚಾರ ನಮಗಿಲ್ಲ, ನಮಗೆ ಟಿಕೆಟ್ ಬೇಕು ಅಪೇಕ್ಷೆ ಮಾಡ್ತಾ ಇದ್ದೆ ಅಷ್ಟೇ. ನಾವು ಒಂದ್ಸಲ ಟಿಕೆಟ್ ಕೊಡಬೇಕು, ನಾವೆಲ್ಲ ಸ್ವಾಮೀಜಿ ಅಪೇಕ್ಷೆ ಇದೆ, ನಮ್ಮ ಜನರ ಅಪೇಕ್ಷೆ ಇದೆ, ಅಪೇಕ್ಷೆ ಮಾಡ್ತಾ ಇದ್ದೆ ಅಷ್ಟೇ.
ಅಲ್ಲ, ಯಾವ ರೀತಿ ಅಭಿವೃದ್ಧಿಗೆ ಮುಂದಾಗ್ತೀರಂತ? ಯಾಕಂದ್ರೆ ನಾಳೆ ಮುಂದಿನ ದಿನಗಳಲ್ಲಿ ಟಿಕೆಟ್ ಸಿಕ್ತಂತಂದ್ರೆ ಇವಾಗ, ಯಾಕಂದ್ರೆ ಕೇಂದ್ರ ಸಚಿವರು ಮತ್ತೆ ಬಿಜೆಪಿ ಸರ್ಕಾರ ಇರುವಂತದ್ದು ಕೇಂದ್ರದಲ್ಲಿ, ಅವರು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ, ನೀವು ಅದಕ್ಕಿಂತ ಬದಲಾಗಿ ಏನ್ ಜನರು ಬಯಸ್ತಾ ಇದ್ದಾರೆ ಅಂತ ಅಲ್ಲಿ?
ಅಲ್ಲಿ ಜನರು ಏನು ಬಯಸ್ತಾ ಇದ್ದಾರೆ ಅಂದರೆ, ನಾವು ರೈತರ ಪರವಾಗಿರ್ತಕ್ಕಂಥವ್ರು. ನಾವು ಸ್ವತಃ ರೈತರಾಗಿ ಸ್ವಾಮಿಗಳಾಗಿದ್ದರೂ ಕೂಡ ರೈತ ರೈತಾಪಿ ಜನ ನಾವು ದಿನಾಲೂ ಇವತ್ತಿಗೆ ಕೂಡ ಹೊಲದಲ್ಲಿ ಕೆಲಸ ಹೋಗಿ ಕೆಲಸ ಮಾಡ್ತೀವಿ ನಾವು. ಅದು ಕೂಡ ಈ ರೈತರಿಗೆ ಬಹಳ ತ್ರಾಸಿದೆ ಇವತ್ತಿನ ದಿನಮಾನಗಳಲ್ಲಿ. ಇವತ್ತು ಬೆಳೆ ಇರ್ಬೋದು, ಬೆಳೆಯಿಂದ ಕಾಯಿ ಕೀಟನಾಶಕಗಳು ಇರ್ಬೋದು, ಹಾಗೂ ಪ್ರಬಲ ಆಗಿರ್ತಕ್ಕಂಥ ಅದಕ್ಕೆ ಬೆಲೆ ಇಲ್ಲ, ಬೆಲೆ ಇದ್ರೆ ಅದು ಮಳೆ ಇಲ್ಲ, ಮಳೆ ಇದ್ರೆ ನೀರಿಲ್ಲ, ಈ ರೀತಿಯಾಗಿರ್ತಕ್ಕಂಥ ನಮ್ಮ ಜನ ರೈತರಿಗೆ ತೊಂದರೆಗಳಿದ್ದಾವೆ. ಆ ತೊಂದರೆಗಳು ಕೇಂದ್ರದಿಂದ ಏನಾದರೂ ಇನ್ನೂ ಹೆಚ್ಚಿನ ರೀತಿ ಇರ್ತಕ್ಕಂಥ ಅನುಕೂಲಗಳು ಸಿಕ್ಕರೆ ಅವನ್ನು ತಂದು ರೈತರಿಗೆ ಮುಟ್ಟಿಸಬೇಕು. ನಿರುದ್ಯೋಗಿತನ ಭಾಳ ಇದೆ ನಮ್ಮಲ್ಲಿ, ಆ ನಿರುದ್ಯೋಗಿತನ ದೂರ ಆಗಬೇಕು, ಇನ್ನೂ ಹಳ್ಳಿಗಳ ಸುಧಾರಣೆ ಆಗ್ಬೇಕಂತಕ್ಕಂಥ ಉದ್ದೇಶ ನಾವೆಲ್ಲ ಸ್ವಾಮಿ ಇಟ್ಟುಕೊಂಡು ಮುಂದೆ ಬಂದಿದ್ದೇವೆ.
ಅಲ್ಲ, ಸ್ವಾಮಿಗಳಿಂದ ಸಾಕಷ್ಟು ಜನರು ಕಲಿಯುವಂಥದ್ದು ಕೆಲಸಗಳು ಇರುತ್ತೆ. ರಾಜಕೀಯದಿಂದ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ, ಭ್ರಷ್ಟಾಚಾರ ಆಗ್ತಾ ಇದೆ ಅಂತಂದ್ರೆ ಸ್ವಾಮಿಗಳೇ ಇವತ್ತು ರಾಜಕೀಯಕ್ಕೆ ಬಂದ್ರೆ ಮುಂದಿನ ದಿನಗಳಲ್ಲಿ ದೇಶದ ಪರಿಸ್ಥಿತಿ ಹೇಗೆ ಅಂತ?
ಈಗ ಸ್ವಾಮಿ ಎಷ್ಟು ಜನ ರಾಜಕೀಯ ಬಂದಿಲ್ಲ, ಬಂದು ಅಲ್ಲಿ ಒಳ್ಳೆ ಒಳ್ಳೇದಾಗಿದೆ ಇಲ್ಲ. ಇವತ್ತು ಯೋಗಿ ಇದ್ದ ಇರ್ಬೋದು, ಬಾಲಯೋಗಿ ಬಾಲಯೋಗಿ ನಾಯಕ ಇರ್ಬೋದು, ನಮ್ಮ ಅನೇಕ ಸ್ವಾಮಿಗಳು ನಮ್ಮ ಬಿ ಜೆ ಪಿಯಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ಉತ್ತೇಜ ಕೆಲಸ ಮಾಡಿದ್ದಾರೆ ಹಳ್ಳಿಗಳಲ್ಲಿ. ಆ ರೀತಿ ನಾವು ಕೂಡ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಂತ ಉದ್ದೇಶ ಬಂದಿದ್ದೇವೆ.
ಇವತ್ತು ಯಾರ್ಯಾರನ್ನ ಮೀಟ್ ಆಗಿದ್ರಂತ ನೀವು?
ನಾವು ವಿಜಯೇಂದ್ರ, ನಮ್ಮ ಇವತ್ತಿನ ಕರ್ನಾಟಕದ ಬಿ ಜೆ ಪಿ ಅಧ್ಯಕ್ಷ ಇರ್ತಕ್ಕಂಥ ಶ್ರೀಮಾನ್ಯ ವಿಜಯೇಂದ್ರ ಅವರನ್ನು, ಅವ್ರ ತಂದೆಯವರು ಇರ್ತಕ್ಕಂಥ ಶ್ರೀಮಾನ್ಯ ಯಡಿಯೂರಪ್ಪ ಅವರನ್ನು ಭೇಟಿಯಾಗಿದ್ದೇವೆ. ಇವತ್ತಿನ ದಿವಸ ನಮ್ಮ ಕೇಂದ್ರ ಸಚಿವರು ಇರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾಗಿದ್ದೇವೆ, ಎಲ್ಲರನ್ನೂ ಭೇಟಿಯಾಗಿದ್ದೇವೆ.
ಇದಿಷ್ಟು ಸ್ವಾಮೀಜಿಯವರ ಮಾತಾಗಿರುವಂಥದ್ದು. ಏನು ಮುಂದಿನ ದಿನಗಳಲ್ಲಿ ಸ್ವಾಮೀಜಿ ಆದ್ರೆ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗುತ್ತೆ, ರಾಜಕೀಯದಲ್ಲಿ ಸಾಕಷ್ಟು ಗೊಂದಲಗಳು ಇದ್ದಾವೆ ಅಂತೇಳಿ ಇಲ್ಲಿರುವಂಥ ಸ್ವಾಮಿಗಳು ಹೇಳ್ತಾ ಇರುವಂಥದ್ದು. Anil Kumar, Zee Kannada news, Raichur.
ಪೊಲೀಸ್ ಠಾಣೆಗೆ ಕಾಟೇರ ತಂಡ ಆಗಮಿಸಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ಈಗ ನಟ ದರ್ಶನ್, ರಾಕ್ ಲೈನ್ ವೆಂಕಟೇಶ್, ಹರಿಕೃಷ್ಣ ಜೊತೆಗೆ ಡಾಲಿ ಧನಂಜಯ್, ಚಿಕ್ಕಣ್ಣ, ಸತೀಶ್ ನೀನಾಸಂ, ಮಹೇಶ್, ತರುಣ್ ಸುಧೀರ್, ಅಭಿಷೇಕ್ ಅಂಬರೀಶ್ ಈಗ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ. ಸೊ ಪೊಲೀಸ್ ಠಾಣೆಗೆ ಈಗ ಕಾಟೇರ ತಂಡ ಆಗಮಿಸಿರುವಂಥದ್ದು ಕಾರಣ ಹೆಚ್ಚಿನ ವಿಚಾರಣೆ ಮಾಡಬೇಕಾಗತ್ತೆ. ಸಮಯ ಮೀರಿ ಪಾರ್ಟಿ ಮಾಡಿರುವಂಥ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಕರೆತರಲಾಗಿದೆ ಇಡೀ ಚಿತ್ರತಂಡ, ಅಂದರೆ ಕಾಟೇರ ಚಿತ್ರತಂಡ ಈಗ ಪೊಲೀಸ್ ಠಾಣೆಗೆ ಆಗಮಿಸಿರುವಂಥದ್ದು. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ನಟ ದರ್ಶನ್, ರಾಕ್ಲೈನ್ ವೆಂಕಟೇಶ್, ಹರಿಕೃಷ್ಣ, ಡಾಲಿ ಧನಂಜಯ್, ಚಿಕ್ಕಣ್ಣ, ಸತೀಶ್ ನೀನಾಸಂ, ಮಹೇಶ್, ತರುಣ್ ಸುಧೀರ್, ಅಭಿಷೇಕ್ ಅಂಬರೀಶ್ ಈಗ ಪೊಲೀಸ್ ಠಾಣೆಗೆ ಆಗಮಿಸಿದ್ದಾರೆ. ಮಾಹಿತಿಯನ್ನು ಪಡ್ಕೋಬೇಕಾಗತ್ತೆ, ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಸಮಯ ಮೀರಿ ಪಾರ್ಟಿಯನ್ನು ಮಾಡಿದರು. ಒಂದು ಗಂಟೆ ಆದರೂ ಕೂಡ ಅಲ್ಲಿ ಕಾಟೇರ ಚಿತ್ರತಂಡದಿಂದ ಸಕ್ಸಸ್ ಪಾರ್ಟಿ ಇದು. ಸಾಕಷ್ಟು ಆರೋಪ ಪ್ರತ್ಯಾರೋಪ ಬಂತು. ಜನಸಾಮಾನ್ಯರಿಗೆ ಒಂದು ನ್ಯಾಯ, ಸೆಲೆಬ್ರಿಟಿಗಳಿಗೆ ಬೇರೆ ನ್ಯಾಯನ ಅಂಥೇಳಿ ಸಹಜವಾಗಿ ಈ ರೀತಿಯಾಗಿ ಪ್ರಶ್ನೆಗಳು ಹುಟ್ಕೊಳ್ತು. ಸಮಯ ಮೀರಿದ್ರೂ ಕೂಡ ಅವರಿಗೆ ಅವಕಾಶ ಯಾಕೆ ಕೊಟ್ರಿ ಅಂಥೇಳಿ. ಅದಾದ ನಂತರ ಆ ಪಬ್ ಮಾಲೀಕನ ಮೇಲೆ ಎಫ್ ಐ ಆರ್ ದಾಖಲಾಯಿತು, ಅವರ ವಿಚಾರಣೆ ಕೂಡ ಆಯಿತು. ಅವರ ವಿಚಾರಣೆ ಆದ ನಂತರ ಈಗ ದರ್ಶನ್ ಸೇರಿದಂತೆ ಉಳಿದಿರುವಂಥ ಯಾರೆಲ್ಲ ಹೋಗಿದ್ರಲ್ಲ, ಅಂದರೆ ಇಡೀ ಚಿತ್ರತಂಡ, ಕಾಟೇರ ಚಿತ್ರತಂಡ ಈಗ ಪೊಲೀಸ್ ಠಾಣೆಗೆ ಆಗಮಿಸಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ನಟ ದರ್ಶನ್, ರಾಕ್ಲೈನ್ ವೆಂಕಟೇಶ್, ಹರಿಕೃಷ್ಣ, ಡಾಲಿ ಧನಂಜಯ್, ಚಿಕ್ಕಣ್ಣ, ಸತೀಶ್ ನೀನಾಸಂ ಅಂದರೆ ಎಲ್ಲ ಸೆಲೆಬ್ರಿಟಿಗಳ ಹೆಸರು ಇಲ್ಲಿ ಪ್ರಸ್ತಾಪ ಆಗಿದೆ. ಸೊ ಅವರೆಲ್ಲರನ್ನ ವಿಚಾರಣೆಗೆ ಕರೆತರುವಂಥ ಕೆಲಸ ಇದು. ಸೊ ಅವರಿಗೆ ನೋಟಿಸ್ ಕೊಡಲಾಗಿದೆ, ವಿಚಾರಣೆಗೆ ಈಗ ಹಾಜರಾಗಿದ್ದಾರೆ, ವಿಚಾರಣೆಯನ್ನು ಮಾಡ್ತಾರೆ. ಸೊ ಯಾವ ಕಾರಣಕ್ಕಾಗಿ ಓವರ್ ಟೈಮ್ ಆಯಿತು ಅಂತೇಳಿ, ಸಮಯ ಕೊಟ್ಟಿದ್ರು ಕೂಡ ಸಮಯ ಮೀರಿ ಯಾಕೆ ಪಾರ್ಟಿಯನ್ನು ಮಾಡಿದ್ರಿ ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗತ್ತೆ, ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಯಾವಾಗ ಪಬ್ ಮಾಲೀಕನ ಮೇಲೆ ಎಫ್ ಐ ಆರ್ ದಾಖಲಾಯಿತಲ್ಲ, ತಕ್ಷಣ ಆತನ ಮಾಲೀಕನನ್ನ ಕರೆತಂದು ವಿಚಾರಣೆಯನ್ನು ಮಾಡಿದರು. ಅದಾದ ನಂತರ ಆತನ ಹೇಳಿಕೆ, ಅಂದರೆ ಆ ಪಬ್ ಮಾಲೀಕನ ಹೇಳಿಕೆ ಆದ ನಂತರ ಇಡೀ ಚಿತ್ರತಂಡದ ಸೆಲೆಬ್ರಿಟಿಗಳ ಜೊತೆ, ಸ್ಟಾರ್ಗಳ ಜೊತೆ ಈಗ ವಿಚಾರಣೆ ಆಗಬೇಕು. ಸೊ ಹಾಗಾಗಿ ಆ ಪ್ರಕ್ರಿಯೆ ನಡೀತಾ ಇದೆ. ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ನಟ ದರ್ಶನ್, ರಾಕ್ಲೈನ್ ವೆಂಕಟೇಶ್, ಹರಿಕೃಷ್ಣ, ಡಾಲಿ ಧನಂಜಯ್, ಚಿಕ್ಕಣ್ಣ, ಸತೀಶ್ ನೀನಾಸಂ, ಮಹೇಶ್, ತರುಣ್ ಸುಧೀರ್, ಅಭಿಷೇಕ್ ಅಂಬರೀಶ್ ಈಗ ಈ ಎಲ್ಲರೂ ಕೂಡ ಇಡೀ ಚಿತ್ರತಂಡ ಈಗ ಪೊಲೀಸ್ ಠಾಣೆಗೆ ಆಗಮಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಇಡೀ ಕಾಟೇರ ಚಿತ್ರತಂಡ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿದ್ದಾರೆ. ಸೊ ಮುಂದೆ ಯಾವ ರೀತಿಯಾಗಿ ವಿಚಾರಣೆ ಇರುತ್ತೆ?
ಎಸ್, ಸಂಪರ್ಕ ಸಾಧ್ಯ ಆಗಲಿಲ್ಲ. ಈಗಾಗಲೇ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ನಟ ದರ್ಶನ್ ಜೊತೆಗೆ ರಾಕ್ಲೈನ್ ವೆಂಕಟೇಶ್ ಆಗಿರ್ಬೋದು, ಹರಿಕೃಷ್ಣ, ಡಾಲಿ ಧನಂಜಯ್, ಚಿಕ್ಕಣ್ಣ, ತರುಣ್ ಸುಧೀರ್, ಅಭಿಷೇಕ್ ಅಂಬರೀಶ್ ಯಾರೆಲ್ಲ ಆವತ್ತಿನ ದಿನ ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ರಲ್ಲ ಅವರೆಲ್ಲರಿಗೂ ನೋಟಿಸ್ ಕೊಡಲಾಗಿದೆ. ಅವರ ವಿಚಾರಣೆಯನ್ನು ಮಾಡೋದಕ್ಕೆ ಈಗ ಪೊಲೀಸ್ನವರು ಕೂಡ ಮುಂದಾಗಿದ್ದಾರೆ. ಸೊ ಪಬ್ ಮಾಲೀಕರ ವಿಚಾರಣೆ ಆದ ನಂತರ, ಆತನ ಹೇಳಿಕೆಯನ್ನು ದಾಖಲಿಸಿಕೊಂಡಾದ ನಂತರ ಎಲ್ಲ ಸ್ಟಾರ್ಗಳಿಗೆ ನೋಟಿಸ್ ಕೊಡಲಾಗಿತ್ತು. ಆ ನೋಟಿಸ್ ಅನ್ವಯ, ನೋಟಿಸ್ ಆಧಾರದಂತೆ ಈಗ ಅವರಿಗೆ ವಿಚಾರಣೆಗೆ ಕರೆತರಲಾಗಿದೆ. ಈಗಾಗಲೇ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಬಂದಿದ್ದಾರೆ, ಈಗಾಗಲೇ ಆಗಮಿಸಿದ್ದಾರೆ. ಎಲ್ಲ ಸೆಲೆಬ್ರಿಟಿಗಳ ವಿಚಾರಣೆಯನ್ನು ಮಾಡಬೇಕಾಗತ್ತೆ. ಸಮಯ ಮೀರಿ ರಾತ್ರಿ ಒಂದೂವರೆ ಎರಡು ಗಂಟೆಯ ತನಕ ಅಲ್ಲಿ ಪಾರ್ಟಿಯನ್ನು ಮಾಡಿದರು. ಸೊ ಅವಧಿ ಮೀರಿ ಪಾರ್ಟಿ ಮಾಡಿರುವಂಥ ಹಿನ್ನೆಲೆಯಲ್ಲಿ ಸೊ ಅವರ ಮೇಲೆ ಕೇಸ್ ದಾಖಲಾಗಿತ್ತು. ಆ ಆ ಒಂದು ವಿಚಾರಣೆ ಈಗ ನಡೀತಾ ಇದೆ. ಇದೆಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.